ಲೇ RSS, ಲೇ RSS, RSS, ನಿಮ್ ಯೋಗ್ಯತೆ ಬೆಂಕಿ ಹಾಕ, ನಿಮಗೆ ಮಾನ ಮರ್ಯಾದೆಲ್ಲ ಅಯೋಗ್ಯ. ಏಯ್, ಇದೇನು ಡ್ಯಾನ್ಸ್ ಕುಡಿಯಕ್ ಬಂದಿದ್ರ ಇಲ್ಲಿ? ಏಯ್, ಅಸೆಂಬ್ಲಿ ಮಾಡ್ಕೊಂಡಿದ್ರ, ಡ್ಯಾನ್ಸ್ ಮಾಡ್ಕೊಂಡಿದ್ದೀರ ನೀವು? ನಿಮ್ಗೆ ಮಾನ ಮರ್ಯಾದೆ. ವಿರೋಧ ಪಕ್ಷದ ನಾಯಕರೇ, ಇದೇನು ಮಿಮಿಕ್ರಿ ಮಾಡಿಸ್ತಾ ಇದ್ದೀರೇನ್ರಿ? ಏಯ್, ವಿರೋಧ ಪಕ್ಷದ ನಾಯಕರೇ, ಇದೇನು ಮಿಮಿಕ್ರಿ ಮಾಡಿಸ್ತಾ ಇದ್ದೀರಾ? ಮಾನ ಮರ್ಯಾದಿಲ್ಲ. ಮರ್ಯಾದೆ ಮಾನ ಇದ್ದಾರೆ ಯಾರು ಈ ರೀತಿ ನಡ್ಕೊಳಕಲ್ಲ. ಇದೇನು ವಿರೋಧ ಪಕ್ಷನ ಇದು? ನಾವು ಧರಣಿ ಮಾಡಿದೀವಿ, ಇಂಥ ಎಲ್ಲ ಕೋತಿಗಳನ್ನೆಲ್ಲ ಬಿಟ್ಕೊಂಡು ಮಾಡಿಲ್ಲ. ಕೋತಿ ಟೀಮ್ಗಳಿವು. RSS ಅಲ್ಲಿ ಹಿಂಗೆ ಕೂಗಿ ಕೂಗಿ RSS ಹಾಳು ಮಾಡಿದಿರಿ ನೀವು. ನಿಮ್ಮ ಅಜ್ಜನ್ ಮಾಡಿದ್ದೆ ಬಾಲ್ ಕೇಳು ಅರಸೀಕೆರೆಯಲ್ಲಿ. ಏಯ್, ಅರಸೀಕೆರೆಯಲ್ಲಿ ಬಾ ಕೇಳು, ಕೊಪ್ರಿ ಬಗ್ಗೆ ಹೇಳ್ತಾರೆ ಯಾರು ಹೋರಾಟ ಮಾಡಿದಾರು ಅಂತ. ಕನ್ನಡ ಸನ್ಮಾನ್ಯ ಅಧ್ಯಕ್ಷರೇ, ಹಿಂಗೆ ನಿಮ್ ಸನ್ಮಾನ್ಯ ಅಧ್ಯಕ್ಷರೇ, ಅವ್ರಿಗೆ ನೋಡಿ, ಅವರು ಕೆಟ್ಟ ಕೆಲಸ ಮಾಡಿದವ್ರಿಗೆ ಹೇಳ್ತಾ ಇರ್ಬೇಕು, ಹಂಗೆ ಬಿಟ್ಕೊಂಡು ಹೋಗದ. ಅವ್ರಿಗೆ ಧರಣಿ ಮಾಡೋದು ಹಿಂಗ? ಪ್ರಜಾಪ್ರಭುತ್ವದಲ್ಲಿ ಇದ್ ಗೊತ್ತಿದೆ ಇವಕ್ಕೆ, ಬೆಲೆ ಇದೆಯಾ, ನಾಚಿಕೆ ಇದೆಯಾ ಇವ್ರಿಗೆ? ಮಾನ ಮರ್ಯಾದೆ ಯಾರು ಇಂಥ ಧರಣಿ ಮಾಡ್ತಾರ? ಯಾವ ತಪ್ಪು ಮಾಡಿದಾನೆ ಅವನ ಮೇಲೆ ಮಾಡ್ಬೇಕು. ಏಯ್ ನೀನು, ಏಯ್ ಕೇಳಿಲೆ, ನಿನ್ನ ಹೆಂಡ್ತಿ ತಹಸೀಲ್ದಾರ ಬಿಟ್ಕೊಂಡು ಎಷ್ಟೆಷ್ಟು ದುಡ್ಡು ಹೊಡೆದಿದ್ದಿ ಗೊತ್ತಾ ನೀನು? ನಿನ್ನ ಹೆಂಡ್ತಿ ತಹಸೀಲ್ದಾರ ಮಾಡ್ಕೊಂಡು ದುಡ್ಡು ಹೊಡೆದಿದ್ಯಾ ನೀನು? ಅಲ್ಲಿ ನಿನ್ನ ಹೆಂಡ್ತಿಯ ತಹಸೀಲ್ದಾರ ಬಿಟ್ಕೊಂಡು ದುಡ್ಡು ಹೊಡೆದಿದ್ಯಾ ನೀನು? ನೀನು ಅಯೋಗ್ಯ ನೀನು, ನೀನ್ ದುಡ್ಡು ಹೊಡೆದಿದ್ಯಾ ನೀನು? ಯಾರೇ ಹೇಳ್ಕೊಟ್ಟಾರ ಅವರು? ಅಶೋಕಣ್ಣ ಹೇಳ್ಕೊಟ್ಟಾರ ನಿಮ್ಗೆ? ಏಯ್ ಏಯ್ ಕೂಕ್ಯಾಳ ನಿಮ್ ನಾಚಿಕೆ, ನಿಮಗೆ ಮಾನ ಮರ್ಯಾದೆ ಇದ್ರು ಸರಿ. ಥೂ, ನಿಮ್ ಯೋಗ್ಯತೆ ಕೊಟ್ಟು ಬೆಂಕಿ ಹಾಕ. ನಿಮಗೆ ಮಾನ ಮರ್ಯಾದೆ ಐತೆ ನಿಮ್ಗೆ ಅಯೋಗ್ಯರಿಗೆ. ನಿಮ್ಮಂತ ಕೆಟ್ಟ ಜನ ನಾನು ಈ ದೇಶದಲ್ಲಿ ನೋಡಲ್ಲ. ನನ್ನ ಮೇಲೆ ಯಾಕಲೆ? ಏನ್ ಮಾಡ್ತೀಯ? ಕಾನೂನ ರಾಜ್ಪಾಲರು ತಡೆ ಹಿಡಿದ್ರು ಇಲ್ಲ ಅಂದ್ರೆ ನಿಮ್ಗೆಲ್ಲ ಗತಿ ಕಾಣಿಸ್ತದೆ.
ತಡೆ ಕಾಮತ್ರೆ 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 ಕಾಮತ್ರೆ, ಅವ್ರು ಮಾತಾಡ್ಲಿ ಫಸ್ಟ್ ಬಿಡು.
ಆ ರಾಜ್ಪಾಲರು ಜಾರಿ ಕೊಡ್ಬೇಕಾಯ್ತಾ ಕಾನೂನ? ಗೊತ್ತಾಗೋದು. ಮಾನ ಮರ್ಯಾದಿಲ್ಲ ನಿಮ್ಗೆ. ಮಾನ ಮರ್ಯಾದೆ, ಸಿಗ್ಗು ಸಿವಾಸು ಏನೂ ಇಲ್ಲ ಈ ಬಿಜೆಪಿಯವರಿಗೆ.
ಕಾಮತ್ ಒಂದ್ ನಿಮಿಷ ತಡಿ, ಸ್ವಲ್ಪ ಗ್ಯಾಪ್ ಬೈಲಿ ಬೈಲಿ ತಡಿ, ಬೈಲಿ
ಮಾನ್ಯ ಅಧ್ಯಕ್ಷರೇ, ಆ ಶಿವಲಿಂಗೇಗೌಡರಿಗೆ ಕುಡಿಸ್ರಿ ಅವ್ರಿಗೆ.
ನಿಮ್ಮ ಏನು ನಿಮಗೆ ಮಾನ ಐತೆ ನಿಮ್ಗೆ? ಮಾನ ಮರ್ಯಾದೆ ಐತೆ ನಿಮ್ಗೆ? ಯಾವನ ಒಬ್ಬನ ಇಂಡಿವಿಜುವಲ್ ಆಗಿ ಟಾರ್ಗೆಟ್ ಮಾಡ್ತಿರಲ್ಲ, ನಿಮ್ಗೇನು ಏನು ಯಾವನ್ರಿ ನಿಮ್ಮನ್ನೆಲ್ಲ ನಾಯಕತ್ವ ಅಂದನು?
ಅದೇ ಆಯ್ತು, ಬೈಲಿ ಅವನು ಬೈಲು
ವಿರೋಧ ಪಕ್ಷ ಲಾಯಕ ನೀವು? ವಿರೋಧ ಪಕ್ಷಕ್ಕೆ ಲಾಯಕಿದ್ದೀರ ನೀವು? ಏಯ್ ನೀನು ಕೆಟ್ಟ RS ನವರಿಗೆ ಧಿಕ್ಕಾರ.
ಅವ್ರೇ ಸ್ಪೀಕರ್ ನಾವು.
ಹಾ, ಸನ್ಮಾನ್ಯ ಅಧ್ಯಕ್ಷರೇ, ನಾನು ಇದರಿಂದ ವಿಚಲಿತನಾಗಲ್ಲ. ನಿನ್ನಂತ 100 ನಾಯಿಗಳು ಬಂದ್ರು ನಾನು ಎದುರಲ್ಲ. ನಾಯಿಗಳಿಗೆ ಕಡೆ ನೀವು, ಆ ನಾಯಿಗಳಿಗಾರ ಬುದ್ಧಿ ಇರುತ್ತೆ, ಅಷ್ಟು ಇಲ್ಲ ನಿಮಗೆ. ನೀವು ಹುಟ್ಟ ಅಯೋಗ್ಯರು. ಈ ಬಿಜೆಪಿ ಹಿಂಗೆ ಮಾಡಿ ತಾಳ ಹಾಕಿ ತಟ್ಟ ಹಾಕಿ ಈ ಅಧಿಕಾರಕ್ಕೆ ಬರಕ್ಕೆ ನಿಮ್ಮ ಜೀವನದಲ್ಲಿ ಸಾಧ್ಯ ಇಲ್ಲ. ನಿಮ್ಮ ಜೀವನದಲ್ಲಿ ಅಧಿಕಾರಕ್ಕೆ ಬರಕ್ ಸಾಧ್ಯ ಇಲ್ಲ. ಹಾ, ಮಾನ ಮರ್ಯಾದೆ ಸಿಗ್ಗು ಸಿವಾಸು ಏನು ಇಲ್ಲ ನಿಮಗೆ. ಈಗ ಸನ್ಮಾನ್ಯ ಅಧ್ಯಕ್ಷರೇ, ನೀವು ಎಂತ ಅಯೋಗ್ಯರು ಅಂತ ಈ ಕರ್ನಾಟಕ ರಾಜ್ಯ ಟಿವಿಲೆಲ್ಲ ಹೇಳ್ತಾವ್ರಂತೆ.
ಈ ರೀತಿ ಮೆಂಬರ್ಸ್ ಡೈರೆಕ್ಟ್ ಒಬ್ಬ ಮೆಂಬರ್ ಪಾಪ is an assembly member, how can you target him?
ಕರ್ನಾಟಕ ರಾಜ್ಯ ಟಿವಿಲೆಲ್ಲ ಬರ್ತಾ ಇದ್ದಾರೆ BJP ಅಯೋಗ್ಯರು ಅಂತ. ಹಾ, ಅಯೋಗ್ಯರು BJP ಅಂತ ಕರ್ನಾಟಕ ರಾಜ್ಯದಲ್ಲೆಲ್ಲ ಹೇಳ್ತಾ ಇದಾರಂತೆ.
How can you target an assembly member? ಮಾನ್ಯ ಅಧ್ಯಕ್ಷರೇ, ಇದು ಸರಿಯಾಗಿರ್ತಕ್ಕಂಥ ಕ್ರಮ ಅಲ್ಲ, ಇದಕ್ಕೆ ಅಲೋ ಮಾಡಬಾರ್ದು.
ನೀವೇನ್
Is a member, how can you target a member?
ಮರಿಯ
ಏ, ಇದು ನೋಡಿ, not correct.
ನಿಮ್ಮಪ್ಪ ನಿಮ್ಮಪ್ಪ ನಿಮ್ಮಪ್ಪ
You can Shivalinga ಗೌಡ್ರಿಗೆ ಯಾಕೆ ಹೆಡ್ ಮಾಡ್ತಾ ಇದ್ದೀರಿ ನೀವು?
ನಿಮ್ಮಪ್ಪ ನಿಮ್ಮಪ್ಪ
ಮಾನ್ಯ ಅಧ್ಯಕ್ಷರೇ, ಅಲ್ಲಿ ಹೇಳಿ, ಅಲ್ಲಿ ನಿಮ್ಮ ಅಪೋಸಿಷನ್ ಲೀಡರ್ಗೆ ಹೇಳಿ.
ಮಾನ ಮರ್ಯಾದೆ ನಿಮಗೆ ಅಯೋಗ್ಯ. ಸನ್ಮಾನ್ಯ ಅಧ್ಯಕ್ಷರೇ, ಮಹಾತ್ಮ ಗಾಂಧೀಜಿ ಅಂತ 250 ವರ್ಷಗಳ ಕಾಲ ಈ ದೇಶದ ದಾಸ್ಯತ್ವದಿಂದ ಬ್ರಿಟಿಷ್ನವರಿಂದ ಹೋರಾಟ ಮಾಡಿದಂತ, ನಮ್ಮ ಹೋರಾಟವನ್ನ ಮಾಡಿ ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರವನ್ನ ತಂದುಕೊಟ್ಟಂತ ಒಬ್ಬ ಮಹಾತ್ಮನನ್ನ ಇವತ್ತು ಒಬ್ಬ ಮಹಾತ್ಮನ ಹೆಸರಿನಲ್ಲಿ ಇದ್ದಂತ ಒಂದು ಯೋಜನೆಯನ್ನ ಇವತ್ತು ಏಕಾಏಕಿ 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 ಇವತ್ತು ಆ ಹೆಸರನ್ನ ಬದಲಾಯಿಸಿ ಈ ದೇಶದ ಒಬ್ಬ ಮಹಾತ್ಮನಿಗೆ ಈ ಬಿಜೆಪಿಗರು ಈ ದೇಶದಲ್ಲಿ ಅವಮರ್ಯಾದೆಯನ್ನು ಮಾಡಿದ್ದಾರೆ. ಈ ದೇಶಕ್ಕೆ ಇವತ್ತು ಯಾವ ಸ್ವತಂತ್ರ ಭಾರತವನ್ನು ತಂದುಕೊಟ್ಟಂತ ಒಬ್ಬ ಮಹಾತ್ಮನಿಗೆ ದ್ರೋಹ ಬಗೆದು ಅವನ ಹೆಸರನ್ನ ಬದಲಾವಣೆ ಮಾಡಿ ಬೇರೆ ಹೆಸರನ್ನ ಇಡ್ತಾ ಇದ್ದಾರೆ.
ಇಂಥ ಇಂಥ ಒಂದು ಹೆಸರನ್ನ ಬದಲಾಯಿಸಿರ್ತಕ್ಕಂಥ ಇವರಿಗೆ ಮಹಾತ್ಮ ಗಾಂಧೀಜಿ
ಈಗ ಶಿವಲಿಂಗ ಮಾತಾಡ ನೋಡಿ ಇವರೇ, ನೀವು ಪ್ರತಿಭಟನೆ ಮಾಡುವವರು ಸಬ್ಜೆಕ್ಟ್ ವೈಸ್ ಮಾಡಿ, ಇಂಡಿವಿಜುವಲ್ ಯಾಕೆ ನೀವೆಲ್ಲ ಮಾತಾಡ್ಲಿಕ್ಕೆ ಹೋಗ್ತೀರಿ?
ಗ್ರಾಮಗಳ ಬೀಡು,
ಭ್ರಷ್ಟಾಚಾರ ಬರಬೇಡಿ.
ಹಳ್ಳಿಗಳ ಸ್ವರಾಜ್ಯ ಆಗಬೇಕು, ಗ್ರಾಮ ಸ್ವರಾಜ್ಯ ಆಗಬೇಕು ಅಂತೇಳಿ ಮಹಾತ್ಮ ಗಾಂಧೀಜಿಯವರು ಹೋರಾಟವನ್ನು ಮಾಡಿದ್ರು. ಆ ಕನಸಿನ ಮೇಲೆ ಮನಮೋಹನ್ ಸಿಂಗ್ ರವರು ಕಾನೂನನ್ನ ಜಾರಿಗೆ ತಂದ್ರು. ಕಾನೂನನ್ನ ಜಾರಿಗೆ ತಂದು ಮಹಾತ್ಮ ಗಾಂಧೀಜಿಯವರು ಕಂಡಂತ ಕನಸನ್ನ ಗ್ರಾಮ ಸ್ವರಾಜ್ಯ ಮಾಡಬೇಕು, ಗ್ರಾಮಸ್ಥರ ಕೈಯಲ್ಲಿ, ಗ್ರಾಮಗಳ ಕೈಯಲ್ಲಿ ಅಧಿಕಾರವನ್ನು ಕೊಡಬೇಕು, ಅವ್ರ ಕೈಗೆ ಕೈ ತುಂಬ ಹಣವನ್ನ ಕೊಡಬೇಕು, ಯೋಜನೆಗಳನ್ನ ಕೊಡಬೇಕು, ಗ್ರಾಮ ಸ್ವರಾಜ್ಯ ಮಾಡಬೇಕು ಅಂತ ಹೇಳಿ ಮಹಾತ್ಮ ಗಾಂಧೀಜಿಯವರು ಕಂಡಂತ ಕನಸನ್ನ ನನಸು ಮಾಡಿದಂತ ಮನಮೋಹನ್ ಸಿಂಗ್ ರವರ ಆ ಕಾನೂನನ್ನ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ, ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿಗಳ ಅಧಿಕಾರವನ್ನ ಅವ್ರಿಗಿದ್ದಂತ ಸ್ವಾಯತ್ತತೆಯನ್ನ ತೆಗೆದಾಕ್ತಕ್ಕಂಥ ನಿಟ್ಟಿನಲ್ಲಿ ಮಾಡಿರ್ತಕ್ಕಂಥ ಈ ಈ ಈ ಬಿಜೆಪಿ ಸರ್ಕಾರಕ್ಕೆ ಇವತ್ತು ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಭಾರತ ದೇಶದಲ್ಲಿ ನೆಕ್ಸ್ಟ್ ಇಡೀ ಜನ ಈ ಬಿಜೆಪಿಯನ್ನು ಕಿತ್ತೊಗಿತಾರೆ.
ಇವರೇ ಅಡ್ಡ ಕೊಡ್ಬೇಡಿ.
ಇವತ್ತು ಮಹಾತ್ಮ ಗಾಂಧೀಜಿಯ
ಆದ್ರೆ ಈ ನೈತಿಕತೆ ನಮ್ಮ ಮೇಲೆ ಅವ್ರ ನಾಯಿ
ನಾಯಿ ಅಂತ ಯಾರು ಬೇಕಾದ್ರೂ ಅನ್ಬೋದು ಇಲ್ಲಿ.
ಎಷ್ಟು ಮಾತಾಡ್ತೀರಿ
ಅಂದಾಗ ಯಾಕೆ ಬಂದಿಲ್ಲ ಅಂತ ಕೇಳ್ತಾ
ನಮಗೇನ್ ಸಂಬಂಧ? ಆ ಹೌಸಲ್ ಆಗಿರೋದು.
ನೀವು? ಎಷ್ಟು ಮಾತಾಡ್ತೀರಿ?
ಈಗ ಅವ್ರ ಪ್ರಕಾರನೇ, ನಿಮ್ಮ ವಿರೋಧ ಪಕ್ಷದ ನಾಯಕ ಪ್ರಕಾರನೇ ನಾಯಿ ಅಂದ್ರೆ ಕೆಟ್ಟ ಪದ ಅಲ್ಲ.
ಅಲ್ಲ ಅಧ್ಯಕ್ಷ, ನಾವು ಪ್ರತಿಭಟನೆ ಮಾಡ್ತಾ ಇದೀವಿ, ನಮ್ಮ ಹಕ್ಕು. ಅದನ್ನ ಅವ್ರ ಆ ರೀತಿ ಮಾತಾಡೋದು ಹೇಗೆ ಅಧ್ಯಕ್ಷರೇ?
ನಾಯಿ ಅಂದ್ರೆ ನಾರಾಯಣ, ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ ಹೇಳಿದ್ದಾರೆ.
ಅಧ್ಯಕ್ಷರೇ,
ಅದು ಹೌಸ್ ಹೊರಗಡೆ ಆಗಿರೋ ಜಗಳನ ಇಲ್ಲಿ ಮಾತಾಡಬೇಡಿ, ಹೌಸ್ ಒಳಗಡೆ ಮಾತಾಡಿರುವಂತದ್ದು.
ಅವ್ರು ಹೇಳಿರೋದನ್ನ ನಾನು ಸಮರ್ಥನೆ ಮಾಡ್ಕೋತಾ ಇಲ್ಲ. ನಿಮ್ ಲೀಡರ್ ಹೇಳಿದ್ದನ್ನ ನೀವ್ ಹೇಗೆ ಸಮರ್ಥನೆ ಮಾಡ್ಕೋತಾ ಇದ್ರೆ ಅದ್
ಸ್ವಲ್ಪ ಸ್ವಲ್ಪ
ಆ ಶಬ್ದ ಪ್ರಯೋಗ
ಹೇಳ್ಬಿಡಿ ಅಷ್ಟೇ.
ಅಲ್ಲ
ಮಾಡ್ಬೋದಾ?
ರೇ, ಅಲ್ಲ ರೇ, ಸ್ವಲ್ಪ
ಅಧ್ಯಕ್ಷ,
ಮಾಡ್ಬೋದಂದ್ರೆ ನೀವ್ ಹೇಳಿ ಅಧ್ಯಕ್ಷರೇ.
ಅಧ್ಯಕ್ಷರೇ, ಸ್ವಲ್ಪ ಅಲ್ಲ ನೋಡಿ ಕಾಮತ್ ಅವರು ರೇ, ಅಲ್ಲ ಎಷ್ಟು ಅಸಹ್ಯವಾಗಿ ನೋಡ್ಕೊಂಡ್ರಿ ನೀವು ಅಂದ್ರೆ ಯಾರ ಆಚೆ ನೋಡಿದಾಗ ಎಲ್ಲ ಏನಂತಾರೆ ಜನ?
ಮಾನ್ಯ ಅಧ್ಯಕ್ಷ, ಅಲ್ಲ, ವೈಯಕ್ತಿಕವಾಗಿ ಪ್ರೊವೋಕೇಟ್ ಮಾಡಿದ್ರೆ ಹಿಂಗೆಲ್ಲ ಮಾತಾಡಬಹುದು ಅಂತ ನೀವು ಹೇಳ್ತಾರೆ, ಒಬ್ರು ಸಚಿವರು ಒಪ್ಕೊಳ್ತಾರೆ ಅಂದ್ರೆ ವೈಯಕ್ತಿಕವಾಗಿ ಮಾತಾಡಿದಾಗ ನಮ್ಮೂರಿನ ನಾಯಿಗಳು ಕೂಡ ಹಿಂಗ್ ಶಿವಲಿಂಗೇಗೌಡ ತರ
ಇಲ್ಲ ಇಲ್ಲ, ನಾನು ಒಪ್ಕೊಳ್ತಾ ಇಲ್ಲ ಸರ್.
ನೀವು
ಸುನಿಲ್ ಅಣ್ಣ, ದಯವಿಟ್ಟು
ಮಾತಾಡಲ್ಲ ಅಂತ ಹಿಂಗೆಲ್ಲ ನೀವು
ಸಣ್ಣದಾಗಿ ಮಾಡ್ತಿದ್ರೆ ಅವರು
ಕ್ಷಮಿಸಿ,
ಮಾತಾಡಬಾರ್ದು.
ಮಾಡಿದ್ರು.
ನಾನ್ ಯಾರಿಗೂ ಸಮರ್ಥನೆ ಮಾಡ್ತಾ ಇಲ್ಲ.
ಮತ್ತಿನ್ನೇನು
ನಾನು ಅವ್ರು ಹೇಳಿದ ತಪ್ಪು ಅಂತ
ಅಲ್ಲ,
ವೈಯಕ್ತಿಕವಾಗಿ ಮಾತಾಡಲಿಕ್ಕೆ
ಹೇಳಿ, ನಿಮ್
ಬಟ್
ಪ್ರೊವೋಕೇಟ್ ಮಾಡಿದ್ರೆ ಅಂತ ಅರ್ಥ ಇದೆಯಾ ಮಾತಾಡೋದಕ್ಕೆ?
ಪ್ರಚೋದನೆ ಮಾಡಿರೋದು ತಪ್ಪು, ಅವ್ರು ಹೇಳಿರೋದು ತಪ್ಪು. ಆದ್ರೆ ಈ ಅನುಕಂಪ ನಿಮ್ಮ ಮೇಲೆ ಬಂದಾಗ ನಿಮ್ಮ
ನಾನು ಹೇಳೋದು ಈ
ನಮ್ಗೆ
ಮೇಲೆ ಯಾರನ್ನ ಬಂದು
ಶಬ್ದಗಳನ್ನ ನೀವು ಮಾನ್ಯ ಮಾಡಿದ್ರೆ
ನಮ್ಗೇನು
ನನಗೆ ನಿಮ್ಮ ನಾಯಕರು ಬೈದಾಗ
ಅದನ್ನ
ಅನುಕಂಪ ಇಲ್ಲ.
ಯಾಕೆ ಬಂದಿಲ್ಲ ಅಷ್ಟೇ
ಸ್ಪೀಕರ್ ಒಪ್ಕೊಂಡ್ರೆ
ಈ
ಕೇಳ್ತಾ ಇರೋದು.
ಬಜೆಟ್ ಸೆಷನ್ ಹೆಂಗ್ ನಡೆಯುತ್ತೆ ನೋಡೋಣ,
ಮನುಷ್ಯನಿಗೆ ರೀತಿ ನೀತಿ ಇದೆ
ನಿಮ್ಮ
ಬಜೆಟ್
ಮಾತಾಡೋದಕ್ಕೆ, ತಮಗೂ
ಲೀಡರು ನನಗೆ
ಸೆಷನ್ ಹೆಂಗ್ ನಡೆಯುತ್ತೆ ನೋಡೋಣ
ಗೊತ್ತಿದೆ ಅದು.
ನಾಯಿ ಅಂದಾಗ ಯಾಕೆ ನಿಮ್ಗೆ ಇಷ್ಟು ಕರುಣೆ ಬಂದಿಲ್ಲ
ಅಧ್ಯಕ್ಷರೇ.
ಎಂತಕ್ಕೆ
ಅಷ್ಟೇ ಕೇಳ್ತಾ ಇರೋದು.
ಹೌದ್ರಿ, ನೀವು ಏನೇ ಖುಷಿ ಬತ್ಲಾಗ ನಿಂತಿರೋದು.
ಅವ್ರು ಮಾಡಿರೋದು ತಪ್ಪು, ಅವ್ರು
ಅತ್ತಪ್ಪ ನಿಗು ಮುಖ್ಯಮಂತ್ರಿ
ಅಧ್ಯಕ್ಷರೇ,
ಹೇಳ್ಬಾರ್ದಾಗಿತ್ತು.
ನಿಗುಬ್ರ
ಅಧ್ಯಕ್ಷರೇ,
ನೀವು ಕೂಡ ಅವಾಗ ಹೇಳ್ಬೇಕಾಗಿತ್ತು ನಿಮ್ ಲೀಡರಿಗೆ, ಹಿಂಗ್ ಹೇಳ್ಬಾರ್ದಾಗಿತ್ತಪ್ಪ ಅಂತ.
ಆಯ್ತು, ಈಗ
ಅದು ಇದು ಸರಿಯಲ್ಲ ಅಧ್ಯಕ್ಷರೇ.
ನೀವ್ ಹಿಂಗೆ ನಡೆಸಿ ಬಜೆಟ್ ಸೆಷನ್ ಹೆಂಗ್ ಮಾಡ್ತೀರಿ ನೋಡೋಣ,
ದಯವಿಟ್ಟು ಅವ್ರು ಆ ರೀತಿ
ಒಂದ್
ನಾವು
ಮಾತಾಡ್ಬಾರ್ದು.
ಸೆಕೆಂಡ್.
Is senior member.
ವಿರೋಧ ಪಕ್ಷದ
ಆಯ್ತಪ್ಪ, ನೀವು ಯಾವ್ದು ಪ್ರತಿಭಟನೆ ಮಾಡ್ತೀರಿ
ಸೆಷನ್ ಹೆಂಗ್ ನಡೆಯುತ್ತೆ ನೋಡೋಣ ಅಧ್ಯಕ್ಷರೇ.
ಇಲ್ಲ ಅಧ್ಯಕ್ಷರೇ,
ಈಗ?
ಮಾಡಿ.
ಇದಕ್ಕೆ ಸಮರ್ಥನೆ ಮಾಡ್ಬೇಡಿ.
ಏನಿದೆ, ಇದು ಕೊನೆ ಅಧಿವೇಶನ ಅಲ್ಲಲ್ಲ,
ಆಯ್ತು, ಹೇಳಿದಿರಲ್ಲ, ತಾವಿವತ್ತು
ನಿಮ್ ಬಗ್ಗೆ ಗೌರವ ಇದೆ ನಮ್ಗೆ.
ಇದೇನ್ ಕೊನೆ ಅಧಿವೇಶನ ಅಲ್ಲ ಅಲ್ವಾ?
ಹೇಳಿದ್ದೀರಿ, ತಾವು ಹೇಳಿದಿರಲ್ಲ ಈಗ.
ಗೊತ್ತಾಗುತ್ತೆ ನಿಮಗೆ.
ಆಯ್ತು
ಬಹಳ ಇವತ್ತು ಖುಷಿ ಕೊಟ್ಟಿದೆ. ಬಜೆಟ್ ಸೆಷನ್ ಅನ್ನ ಹೆಂಗ ಕೀಟಲ್ಲಿ ಕೂತ್ಕೊಂಡು ನಡೆಸ್ತೀರಿ ನೋಡೋಣ, ನೋಡೇ ಬಿಡೋಣ, ನೋಡೇ ಬಿಡ್ತೀವಿ ನಾವು.
ಆಯ್ತು, ಇದನ್ನೆಲ್ಲ ನೋಡಿ ಇಲ್ಲಿ ಬಂದದಲ್ಲ. ಆಯ್ತು, ನಾ ಹೇಳಿದ ಕೇಳಿ. ಈಗ ನೀವೆಲ್ಲ ಸತೀಶ್ ಅವರು ಎಲ್ಲಿದ್ದೀರಿ, ಸುನೀಲ್ ಅವರು, ಅಶೋಕ್ ಅವ್ರು ಮಾತಾಡ್ಲಿಕ್ಕಿದೆ. ಒಂದು ಇಲ್ಲಪ್ಪ, ಒಂದ್ ಸೆಕೆಂಡ್.
ಅಧ್ಯಕ್ಷರೇ, ನಾವು ಧರಣಿಯಲ್ಲಿದ್ದೀರಿ, ನಾವು ಘೋಷಣೆಗಳನ್ನ ಕೂಗ್ತಾ ಇದ್ದೀರಿ. ನಾವು ಧರಣಿಯಲ್ಲಿರೋದು ಘೋಷಣೆಗಳು ಏನೇ ಕೂಗಿದ್ರು ಕೂಡ ಅದು ರೆಕಾರ್ಡಲ್ಲಿ ಹೋಗಲ್ಲ. ಫಸ್ಟು ನಾವೇನಾದರೂ ಆ ಥರ ಕೆಟ್ಟ ಪದ ಉಪಯೋಗ ಮಾಡಿದ್ರೂ ನಾವು ಇಂಥಗಣಕ್ಕೆ ಕ್ಷಮಾಪಣೆ ಕೇಳಕ್ಕೆ ರೆಡಿ ಇದ್ದೀರಿ. ನಾವು ವೈಯಕ್ತಿಕವಾಗಿ ಅವರ ಹೆಂಡತಿ ಬಗ್ಗೆ ಅಥವಾ ಅವ್ರ ಮನೆಯವ್ರ ಬಗ್ಗೆ ನಾವ್ಯಾರೂ ಮಾತಾಡಿಲ್ಲ, ಯಾವುದು ಮಾತಾಡಿಲ್ಲ. ಪಾರ್ಟಿ ಬಿಟ್ಟು ಪಾರ್ಟಿಗೆ ಹೋಗಿದ್ದೀರಾ ಅಂತ ಹೇಳಿದಿರಿ, ದೇವೇಗೌಡರಿಗೆ ಮೋಸ ಮಾಡಿದ್ದೀರಾ ಅಂತ ಹೇಳಿದಿರಿ. ತಪ್ಪೇನದು? ಅವರು ಹೇಳ್ತಾರೆ ನಮ್ಮನ್ನ. ನನ್ನ
ಮೋಸ ಏನ್ ಮಾಡಿದಾರೆ ಅಂತ ಹೇಳ್ಬೇಕು ವಿರೋಧ ಪಕ್ಷ ನಾಯಕರು. ಅವ್ರು ಏನ್ ಮೋಸ ಮಾಡಿದಾರೆ ಅನ್ನೋದು ಹೇಳ್ಬೇಕು. ಸುಮ್ಮನೆ ವೇಗ ಆರೋಪ ಮಾಡೋದು ಏನ್ ಮೋಸ
ಆಯ್ತು, ಮಾತಾಡಿ ಮುಗಿಸ್ಲಿ.
ಮಾಡ್ತೀರಾ?
ಅಂತಂದ್ರೆ
ಏನ್
ಮೋಸ, ಬೆನ್ನು ಚೂರಿ ಹಾಕಿದ್ದಾರೆ,
ಹೇಗೆ ಶಾಸಕರನ್ನ ಅವಹೇಳನ
ನೀವು ಇದನ್ನ ಸಮರ್ಥನೆ
ಬೆನ್ನು ಚೂರಿ ಹಾಕಿದ್ದಾರೆ,
ಏನ್ ಮೋಸ ಮಾಡಿದಾರೆ ಹೇಳ್ರಿ.
ಮಾಡ್ಕೋತೀರಾ?
ದೇವೇಗೌಡರಿಗೆ ಬೆನ್ನು ಚೂರಿ ಹಾಕಿದ್ದಾರೆ.
ನೀವ್ ಇವತ್ತು ದೇವೇಗೌಡರು ಬಾಯಿ ಬಂದಾಗ ಬಚ್ಚೇಗೌಡರು ಬೈತಿರ್ಬೇಕಾದ್ರೆ ಪ್ರೆಸ್ ಮೀಟ್ ಅಲ್ಲಿ ಕೂತಿದ್ರಿ, ಪ್ರೆಸ್ ಮೀಟ್ ಅಲ್ಲಿ ಪಕ್ಕದಲ್ಲಿ ಕೂತಿದ್ರಿ.
ಅದಕ್ಕೆ ನಾಯಿ ಅನ್ಬೋದಾ?
ಆಯ್ತು
ದೇವೇಗೌಡರನ್ನ ಬಾಯಿ ಬಂದಾಗ ಮಾತಾಡಿದ್ರೆ
ನಾನು
ಏನಪ್ಪಾ, ಅದಕ್ಕೆ ನಾಯಿ
ಬಚ್ಚೇಗೌಡರು.
ಅಧ್ಯಕ್ಷರೇ,
ಅನ್ಬೋದಾ?
ಅದು ಅವ್ರ
ಅವತ್ತು
ಅವ್ರಿಗೆ ಕೂತಿರ್ತೆ,
ವೈಯಕ್ತಿಕ ರೇ,
ನೀವು ದೇವೇಗೌಡರು ದ್ರೋಹ
ನಾನು
ಡೆಮೋಕ್ರಸಿ ಅವ್ರ
ಬಗ್ದಿಲ್ವಾ?
ಅನ್ಪಾರ್ಲಿಮೆಂಟರಿ ನಾನು ಹೇಳಿದ್ನ?
ನೀವು
ವೈಯಕ್ತಿಕ ರೀ.
ಆಯ್ತು ರೀ,
ದೇವೇಗೌಡರು
ಯಾವ ಪಾರ್ಟಿಗಾರ ಹೋಗ್ತಾರೆ ಬರ್ತಾರೆ.
ಮಾತಾಡ್ಬೋದು ಈಗ. ಆಯ್ತು, ಒಂದ್ ಸೆಕೆಂಡ್.
ಇವತ್ತು ಅವ್ರ ದ್ರೋಹ ಬಗ್ದಿದಾರ?
ಏನ್ ನೀವೆಲ್ಲ ಇದ್ದೀರ?
ನೀವು ಅವ್ರಿಗೆ ದ್ರೋಹ ಬಗ್ದಿರೋದು.
ನೀವೆಲ್ಲ ಅಲ್ಲೇ ಇದ್ದೀರ?
ದೇವೇಗೌಡರು ಕುಮಾರಸ್ವಾಮಿ ಬಗ್ಗೆ ಬಹಳ ಕೆಟ್ಟದಾಗಿ ಮಾತಾಡ್ತಾ ಇದ್ದಾಗ
ಕೂತ್ಕೊಂಡ್ರಿ ಸುಮ್ನೆ. ಅವ್ರ ವೈಯಕ್ತಿಕ ರೀ.
ನಾರಾಯಣ ಸಡಕ್ ಕೂತ್ಕೊಳ್ಳಿ.
ಕೂತಿದ್ರಿ.
ಒಂದ್ ಸೆಕೆಂಡ್.
ನಾಳೆ ನೀವ್ ಎಲ್ಲಿಗೆ ಹೋಗ್ತೀರ
ಯಾವತ್ತು ನೀವು ಮಾತಾಡ್ತೀರಿ?
ಸತೀಶ್ ರೆಡ್ಡಿ ಯಾಕೆ ಮಾತಾಡ್ತೀರಲ್ಲಿ?
ಗೊತ್ತಾ?
ನೀವು ಮಾಡಿದ್ರೆ ಒಂದು, ಅವ್ರು
ಅದು ಅನ್ಪಾರ್ಲಿಮೆಂಟ್ರಿನಾ
ಪಾರ್ಟಿ ವಿಚಾರ ಅವ್ರಿಗೆ ಬಿಟ್ಟಿದ್ದು.
ಮಾಡಿದ್ರೆ ಒಂದು. ಅವರು ಸ್ವಾಭಿಮಾನಕ್ಕೆ ತನ್ನ ಅಸ್ತಿತ್ವ ಉಳಿಸ್ಕೊಳ್ಳೋಕೆ ನಮ್ಮ ಪಕ್ಷಕ್ಕೆ ಬಂದಿದ್ದಾರೆ.
ರೀ? ಈ ಸದನದಲ್ಲಿ ಎಲ್ಲ ಚರ್ಚೆ ಆಗುತ್ತೆ ಪೊಲಿಟಿಕಲ್.
ಯಾರಿಗೂ ಮೋಸ ಮಾಡಿಲ್ಲ.
ನಾಯಿ ನರಿ ಅಂತೆಲ್ಲ ಆಗಲ್ಲ.
ಪ್ರಜಾಪ್ರಭುತ್ವದಲ್ಲಿ ಅವಕಾಶ ಇದೆ.
ಏನಂತ ನಾಯಿ ಅಂತ ಮಾತಾಡಕ್ಕ?
ಒಂದ್ ಸೆಕೆಂಡ್.
ಅದಲ್ಲಪ್ಪ, ಪಕ್ಷ ಅವರು
ಅಲ್ಲ,
ರೇ,
ದ್ರೋಹ ಬಗ್ದು ಅನ್ನೋದು
ಪೊಲಿಟಿಕಲ್ ಎಲ್ಲ ಮಾತಾಡ್ತಾರ್ರಿ.
ನಾಯೆಲ್ಲ ಪಕ್ಷದ ವಿಚಾರ
ಆ ವಿಚಾರ ಮಾತಾಡ್ತಿಲ್ಲ.
ಈಗ ಸಿಎಂ ಹೇಳಿಲ್ವಾ, ನಾನು
ಮಾತಾಡಿದಾಗ
ಅವ್ರೆಲ್ಲ ದ್ರೋಹ ಅಂದ್ರಲ್ಲ, ಅದಕ್ಕೆ ಹೇಳಿದೆ ನಾನು.
ಇಷ್ಟು ಪಾರ್ಟಿ ಬಿಟ್ಟು ಬಂದೆ ಅಂತ ಸಿಎಂ ಹೇಳಿದ್ರಲ್ಲ,
ಯಾವ ರೀತಿ ದ್ರೋಹ? ಅವರು ತಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಆ ಪಕ್ಷ ಬಿಟ್ಟು ಪಕ್ಷಕ್ಕೆ ಬಂದಿದ್ದಾರೆ.
ಅವ್ರು ಕೂತನ ಕೇಳಿ ಸರ್.
ಅಧ್ಯಕ್ಷರೇ,
ನಾರಾಯಣ ಸ್ವಾಮಿ ಅವರೇ,
ಎಲ್ಲರೂ ಮಾಡ್ತಾ ಇದಾರೆ ಆ ಕೆಲಸನ.
ಅಲ್ಲೆಲ್ಲ ಅದ್ ತೆಗಸ್ ನೋಡಿ, ಆ ಕಾಮತ್ ಅವರು
ಅಧ್ಯಕ್ಷರೇ.
ಇದ್ರಲ್ಲಿ ಯಾರು ಅದ್ರಲ್ಲಿ 100ಕ್ಕೆ 80 ಭಾಗ ಜನ ಅದೇ ತರ ಇದ್ದಾರೆ ಇಲ್ಲಿ.
ಮಾಡ್ತಿದ್ರಲ್ಲ ಹಿಂಗೆ ಹಿಂಗೆ. ಕೇಳ್ರಿ ಇವ್ರೆ, ಕಾಮತ್ ಅವರು ಹೀಗೆ ಹೀಗೆ
ಯಾರು?
ಷಡಕ್ಷರಿ ಷಡಕ್ಷರಿ ಅವ್ರೆ,
ಹೀಗೆ ಮಾಡಿದಾಗ ಅವ್ರು ಅಂದ್ರು.
ಏ, ನಾನ್ ನಿಮ್ಮನ್ ತಂದವನು, ಈ ವಿಧಾನಸಭೆಯಲ್ಲಿ ಇಲ್ಲಿ ಕೂರ್ಸವನು.
ಎಲ್ಲ ನೀವೇ ನೋಡಿರಲ್ರಿ, ಹೀಗೆ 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 ನಾಚಿಕೆ ಆಗುತ್ತೆ ನಮಗೆ ನಿಮ್ಗೆಲ್ಲ.
ನಾನಿಲ್ಲ ಅಂದ್ರೆ ನೀವಿಲ್ಲ. ನಾನು ಅವತ್ತು 113ನೇವನು.
ಆಯ್ತಣ್ಣ, ಈಗ ಅವ್ರ ಕೈ ಕ್ಷಮೆ ಕೇಳ್ಸು.
ಎಲ್ಲಿದ್ರಿ ನೀವು? 110 110 ರೇ, ನೀವು ಸ್ವಂತ ಯಾವತ್ತೂ ಬಂದಿಲ್ಲ ರೀ.
110
ನೀವೇನಿದ್ರು
ಕೇಳಿ,
ಬಂದು ಬಾಪ
operation
ನೀವೆಲ್ಲ ಮಾಡು ಸರಿ, ಬೇರೆ
ಮಂತ್ರಿ ಆಗಿದ್ದಲ್ಲ,
operation without operation nothing.
ಮಾಡಿದ್ರೆ ಕೆಟ್ಟಾಗ್ತದೆ. ಆಯ್ತು,
ಈಗ ಅಲ್ಲೋಗಿ ಏನಾಗಿದ್ಯಾ?
ಮೊದಲು ಜನರ ಪ್ರೀತಿ ಕಲ್ಸೋದ್.
ನಮ್ಮ ಹತ್ರ ಆದ್ರೂ ಇದ್ದಿದ್ದಕ್ಕೆ ಮಂತ್ರಿ ಆದೆ, ಅಲ್ಲೋಗಿ ಏನಾಗಿದ್ಯಪ್ಪ?
ಈ ರೀತಿ ಆದ್ರೆ ನಡೀಲಿ.
ಅಧ್ಯಕ್ಷರೇ, ಇವರು ಡೈವರ್ಟ್ ಮಾಡ್ಲಿಕ್ಕೆ ಮತ್ತೆ ಮಾತಾಡ್ತಾ ಇದ್ದಾರೆ.
ಅಲ್ಲಿ ಸೀಟ್ ಸಿಕ್ಕುತ್ತೆ, ಇಲ್ಲಿ ಸೀಟ್ ಸಿಕ್ಕಲ್ಲ.
ಅಧ್ಯಕ್ಷರೇ, ಡೈವರ್ಟ್ ಮಾಡ್ತಾ ಇದ್ದಾರೆ ಮತ್ತೆ ಇವರು ಬೇರೆ ರೀತಿ ಜಗಳ
ಇದೇ ರೀತಿ ಆದ್ರೆ ಅಲ್ಲಿ ಸೀಟು ನಿಮ್ಗೆ
ನೀವು ಯಾಕೆ
ಯಾವ್ದು?
ತೆಗಿಲಿಕ್ಕೆ ಮಾತಾಡ್ತಾ ಇದ್ದಾರೆ.
ಮಾತಾಡ್ತೀರಿ?
ಒಂದ್ ನಿಮಿಷ.
ಅಧ್ಯಕ್ಷರೇ ನೋಡಿ.
ನಿಮ್ಮವ್ರು ಯಾಕೆ ಮಾತಾಡ್ತಾರೆ?
ತಿರ್ಕನ್ ಕನ್ಸು ಅಂತಾರಲ್ಲ, ತಿರ್ಕನ್ ಕನ್ಸು.
ನೀವ್ಯಾಕೆ ಶಂಕರ್ ರೂಪ ಅವ್ರೆ,
ಅದೇ ನಮ್ ಕಾಲದ ಮಾತಾಡ್ತಾರೆ.
ಯಾರಿದ್ದಾರೆ ನಿಮ್ಗೆ? ಹಿಂದುಳಿದವರು ಇಲ್ಲ, ದಲಿತರಿಲ್ಲ,
ಮಹೇಶ್
ಅವ್ರ ಹತ್ರ ಮಾತಾಡ್ಬೇಡಿ.
ಅಲ್ಪಸಂಖ್ಯಾತರಿಲ್ಲ, ಬಹುಸಂಖ್ಯಾತರು ನಮ್ ಜೊತೆ ನಿಮ್ಗೆಲ್ಲಿದಾರ್ರಿ?
ಏ, ಅವ್ರ ಹತ್ರ ಮಾತಾಡ್ಬೇಡಿ ಮಂಜು, ಅವ್ರ ಹತ್ರ ಮಾತಾಡ್ಬೇಡಿ. ಅಧ್ಯಕ್ಷರೇ, ನೀವು ಅವ್ರನ್ನ ಕರೆಸಿ ದಯವಿಟ್ಟು ಈ ವಿರೋಧ ಪಕ್ಷ ನಾಯಕರು ಮಾತಾಡುವಾಗ ಅವ್ರಿಗೆ
ಈಗ ಹೇಳು
ಮಾತಾಡ್ಲಿ ಮಾತಾಡ್ಲಿ ಅಶೋಕ್ ಅವ್ರು ಮಾತಾಡ್ಲಿ.
ಹೇಳಿ ಸರ್, ಅವ್ರಿಗೆ ಕರೆಂಟ್ ಏನೋ ಹೊಡಿತಾ ಇದೆ ಕೇಳಿ.
ನಂದು ಸ್ವಾಮಿ ಅವರೇ, ಷಡಕ್ಷ ಅವರೇ, ರೂಪ ಪ್ರತಿಪಕ್ಷ ನಾಯಕ ಒಂದ್ ಸೆಕೆಂಡ್ ನಾನು ಕೊಡ್ತೇನೆ ಈಗ.
ನಾನು ನಿನ್ನೆನೂ ಕೂಡ ಮಾನ್ಯ siddaramayya ನವ್ರಿಗೆ ಹೇಳಿದೆ, ನೀವು ಪಾರ್ಟಿ ಬಿಟ್ಟು ನಾಲ್ಕಾರು ಪಾರ್ಟಿಗೆ ಹೋಗಿದ್ದೀರಾ ಅಂತ. ತಪ್ಪೇನಿದೆ ಅದರಲ್ಲಿ? ಮಾದೇವಸ್ವಾಮಿನೂ ಅದೇ ಪಾರ್ಟಿಯಲ್ಲಿಲ್ಲ, ಅವರು ಪಾರ್ಟಿ ಬಿಟ್ಟು ಪಾರ್ಟಿಗಳು ಜಂಪ್ ಆಗಿದ್ರು. ಅಲ್ಲ, ನರೇಂದ್ರ ಸ್ವಾಮಿ ನಮ್ಮ ಪಾರ್ಟಿಗೂ ಬಂದಿದ್ರು, ಬಿಜೆಪಿಗೆ
ಇರೋಣ ಒಂದ್ 5 ನಿಮಿಷ.
ನಾನು ಯಾವ ಪಾರ್ಟಿಗೆ ಹೋಗಿದ್ದೆ? ಅಬ್ಜೆಕ್ಷನ್ ಮಾಡ್ತೀನಿ ಅಧ್ಯಕ್ಷ.
ನಮ್ಮ ಪಾರ್ಟಿಗೂ ಬಂದಿದ್ರು, ನಮ್ಮ ಸರ್ಕಾರದಲ್ಲಿ ಮಂತ್ರಿ ಆಗಿದ್ರು, ಮಂತ್ರಿ ಆಗಿ ಮಜಾ ಮಾಡಿದ್ರು, ಖಾಲಿ ಮಾಡ್ಕೊಂಡು ಹೊರ್ಟೋದ್ರು.
ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ. ಇವರ ಅವತ್ತಿನ ಸ್ಪೀಕರ್ಗೆ ಸ್ಟ್ರೆಚರ್ ಪಾಸ್ ಆಗಿದೆ. I have not joined any political party.
ಖಾಲಿ
I won as an independent.
ಇವರು divert
I retain my independent membership.
ನೀನ್ ಯಾವ ಮಾಡೋಕೆ?
ಇವ್ರಿಗೆ ವಿಷಯ ಗೊತ್ತಿಲ್ಲದೆ ತಪ್ಪು ತಪ್ಪಾಗಿ ಮಾತಾಡ್ಬೇಡಿ ನೀವು.
ನಿನ್ನಂತ 100 ಜನ ಬರ್ತಾರೆ, ನಿನ್ನಂತ 100 ಜನ ಬರ್ತಾರೆ, ನಿನ್ನಂತ 100 ಜನ ಕರ್ಕೊಂಬರ
ನಾವು ನಿಮ್ ವಿರುದ್ಧ ಸುಪ್ರೀಂ ಕೋರ್ಟ್ ಕೇಸ್ ಗೆದ್ದು
ಆಯ್ತು, ಮಾತಾಡ್ತೀರಲ್ಲ, ಮುಗಿಸ್ತೀರಾ?
ಕೆಪಾಸಿಟಿ ಐತೆ. ನೀನ್ ಯಾವನು?
ನಿಮ್ ಸರ್ಕಾರ ತಂದದ್ದಕ್ಕೆ ಪ್ರಯತ್ನ ಪಟ್ಟವ್ ನಾನು.
ತಂಗಡಿಗೆ
ಕರ್ಕೊಂಬರ್ತೀನಿ, ಕರ್ಕೊಂಬರ್ತೀನಿ 100 ಜನನ.
ರೇ, ನಿಮ್ಗೆ ಸ್ಟ್ರೆಚರ್ ಪಾಸ್ ಮಾಡಿದ್ದು, ನಿಮ್ಮ
ಆಯ್ತು ಸ್ವಾಮಿ ಅವರೇ,
ನಿನ್ನಂತ 1000 ಜನ ಕರ್ಕೊಂಬರ್ತೀನಿ.
ಸ್ಪೀಕರ್ಗೆ ಸ್ಟ್ರೆಚರ್ ಪಾಸ್ ಮಾಡಿದ್ದು
ನಾನು ಪಾರ್ಟಿ ಬಿಟ್ಟು ಹೋಗಿಲ್ಲ, ನೀನು ಪಾರ್ಟಿ ಬಿಟ್ಟು ಪಾರ್ಟಿ ಬಿಟ್ಟು 50 ಪಾರ್ಟಿಗೆ ಹೋಗಿದ್ಯಾ?
ಸರ್ಕಾರ ನಡೆಸಿದ್ರೆ ನೀವೇನಾದ್ರು ಸರ್ಕಾರ
ನಾಚಿಕೆ ಆಗಲ್ವಾ ನಿನ್ಗೆ?
ಆಯ್ತು, ಒಂದ್ ಸೆಕೆಂಡ್.
ನಾಚಿಕೆ ಆಗ್ಬೇಕು ನಿನ್ಗೆ.
ನಾವು
ನಾಚಿಕೆ ಆಗ್ಬೇಕು ನಿನ್ಗೆ.
ಮಾನವ
ನಾನು ಒಂದೇ ಪಾರ್ಟಿ, ಒಂದೇ ಪಾರ್ಟಿ.
ನಾವು
ನಾನು ಈ ತರ
ತಂಗಡಿಗೆ ಅವರೇ,
ನಿಮಗೆ
ಅಧಿಕಾರಕ್ಕೋಸ್ಕರ ಎಲ್ಲಾ ಪಾರ್ಟಿಗೆ ಹೋಗಿಲ್ಲ ನಾನು.
ತಂಗಡಿಗೆ
ನೀವೇನ್ರಿ ಮಾಡಿದ್ರಿ?
ನನಗೆ ಹೇಳ್ತೀಯ?
ಆಯ್ತಪ್ಪ, ಗೊತ್ತಿದೆ ಅಲ್ಲ.
ಮಿಸ್ಟರ್ ಅಶೋಕ್, ನೀನು ಮಂತ್ರಿ ಆಗಿದ್ರೆ
ಓಕೆ,
ಏ, ನಿನ್ನಿಂದ ನಾವೇ, ನೀನ್ ಯಾರು?
ನನ್ನಿಂದ ನಿಮ್ ಸರ್ಕಾರ ಬಂದಿದ್ರೆ ನನ್ನಿಂದ.
ಮತ್ತೆ ನೋಡ್ತೇನೆ.
ಇದು ಸುಪ್ರೀಂ ಕೋರ್ಟ್ ತೀರ್ಪು,
ಆಯ್ತಾ, ಕೂತ್ಕೊಳ್ಳಪ್ಪ ಇಲ್ಲಿ.
ನಿಮ್ಮ
ಬೇರೆ ಯಾರು ಹೇಳಲ್ಲ.
100 ನೀನ್ ಮಂತ್ರಿ ಆಗಿರೋದು.
ನಾಚಿಕೆ ಆಗ್ಬೇಕು ನಿಮ್ಗೆ ನಮ್ಮ ಬಗ್ಗೆ ಮಾತಾಡಕ್ಕೆ. ನಿಮ್ಗೆ ಏನಾದ್ರು ಒಂಚೂರಾದ್ರು
100 ನಿಮ್ಮಿಂದ ನಮಗೇನಾಗಿಲ್ಲ.
ಆಯ್ತು
ಆತ್ಮಗೌರವ ಅನ್ನೋದಿದೆ, ಸ್ವಾಭಿಮಾನ ಅನ್ನೋದಿದ್ಯಾ?
ಶಿವಲಿಂಗ ಅವ್ರೆ,
ನಮ್ಗೆ ಮಾನವ ಮರ್ಯಾದೆ ಕಳೆದಂತ ಅದೇ ತೀರ್ಪು ಅವತ್ತು ನಿಮ್ ಸರ್ಕಾರ ತಂದವ್ರು ಯಾರು?
ಅಂತ ಹೇಳಿ ಎಲ್ಲ ಪಾರ್ಟಿ ಒಳಗಡೆ ಇಟ್ಕೊಂಡೆಲ್ಲ ಮೋಸ ಮಾಡಿ ಒದ್ದಾಚೆ ಹಾಕ್ತಾನೆ ಅವನು.
ಅಧ್ಯಕ್ಷರೇ,
ಎದೆ ಬಟ್ಟೆ ಹೇಳ್ರಿ.
ಬಂದ. ಇದು ನನ್ನ ಕಳ್ಳ ಅಂದ್ರಲ್ಲ, ತೋರಿಸ್ರಿ.
ನಿಮ್ ಸರ್ಕಾರ ತಂದವ್ರು ಯಾರು? ಆತ್ಮಸಾಕ್ಷಿಯಿಂದ ಹೇಳ್ರಿ.
ಕಳ್ಳ ಅಂತ ಹೇಳಿದ್ನಲ್ಲಪ್ಪ, ಕಾಯಿ ಕಳ್ಳ, ಕೊಬ್ಬರಿ ಕಳ್ಳ, ಅದೆಂತೆಂತದ ಕಳ್ಳ ಅಂತ ನಿಮಗೆ ಮಾನ ಮರ್ಯಾದೆ ಇದ್ರು ತೋರಿಸ್ರಿ.
ಐದು ಟೈಮ್
ಈಗಲೂ ಹೇಳ್ತೀನಿ ಆ ಪದವ.
ಅಲ್ಲ
ಅದು ಕರೆಕ್ಟಾಗಿ
ಏನ್
ಅಲ್ಲ, ನಾಯಿ ಅಂತ
ಹೇಳೋರು,
ನಾನೇನು ಇಲ್ಲಿ ಕಳ್ಳ
ಮಾತಾಡ್ಬೋದ ಇವರು?
ಕರೆಕ್ಟಾಗಿ.
ನಾಯಿ ಅಂತ ಮಾತಾಡ್ಬೋದೇನ್ರಿ?
ತೋರಿಸ್ರಿ, ಈಗಲೂ ಹೇಳ್ತೀನಿ.
ನಾಯಿ ಅಂತ ಮಾತಾಡ್ಬೋದೇನ್ರಿ ನೀವು?
ನಾವು ಕಾಂಗ್ರೆಸ್
ನೀವು ಹೌದು, ನೀವ್ಯಾಕೆ ಮಾತಾಡಿದ್ರಿ?
ಅದೇಗೆ ಸುಪ್ರೀಂ ಕೋರ್ಟ್
ನೋಡಿ ಅಧ್ಯಕ್ಷರೇ,
ಆಯ್ತಪ್ಪ,
ಜಡ್ಜ್ಮೆಂಟ್ ಆಗಿದೆ.
ನನಗೆ ಏನ್ ಸಂಬಂಧ ಐತೆ?
ಕೂತ್ಕೊಳ್ಳಪ್ಪ ಅಲ್ಲಿ, ಕೂತ್ಕೊಳ್ಳಿ.
ನಾವು ಯಾವ ಪಾರ್ಟಿನೇ ಸೇರಿಲ್ಲ
ಸಮರ್ಥನೆ ಅಧ್ಯಕ್ಷರೇ, ಮತ್ತೆ ಸಮರ್ಥನೆ ಮಾಡ್ಕೊತಾ ಇದ್ದಾರೆ.
ಹೇಳಿದ್ರೆ ಸತೀಶ್, ಹೇಳಿದಿರಲ್ಲ, ನೀವು ಯಾಕೆ ಮತ್ತೆ ಮತ್ತೆ
ಏನವರು
ಹೆಂಗ್ ಹೇಳ್ತೀರಿ
ಮಾತಾಡ್ತೀರಿ?
ಜವಾಬ್ದಾರಿ ಇಲ್ಲ ಅವ್ರಿಗೆ.
ನೀವು?
ಆಯ್ತು, ನೀವು ಕಲಿತ ಮತ್ತೆ
ಒಬ್ಬ ಸೀನಿಯರ್ ಮೆಂಬರ್ ಅಲ್ವಾ,
ಅಲ್ಲ, ನೀವು ಯಾವ ಆಧಾರದ ಮೇಲೆ ಹೇಳ್ತೀರಾ?
ಮಾತಾಡ್ತಾರೆ ಪ್ರತಿಪಕ್ಷ ನಾಯಕ, ನೀವು ಯಾಕೆ ಮಾತಾಡ್ತೀರಿ? ಸುಮ್ಮ ಕೂತ್ಕೊಳ್ಳಿ ಈಗ. ಒಂದ್ ಸೆಕೆಂಡ್, ಒಂದ್ ಶಿವಲಿಂಗ ಅವ್ರೆ, ಶಿವಲಿಂಗ ಅವ್ರೆ,
ಏನ್ ಬಿಟ್ಟಿ ಸಿಕ್ಕಿದೀನ ನಿಮ್ಗೆ?
ಅವ್ರ ಕಾಯಿ ಕಳ್ಳಲ್ಲ ಸರ್, ಕೊಬ್ಬರಿ ಕಳ್ಳ ಅಂತ ಹೇಳ್ತಾ ಇದಾರೆ.
ಅಧ್ಯಕ್ಷರೇ.
ಶಿವ ಒಂದ್ ಸೆಕೆಂಡ್.
ಕಳ್ಳ ಅಂತ ಅಂದ್ಮೇಲೆ ಆ ಕಳ್ಳತನದ ಆರೋಪ ಸಾಬೀತ್ ಪಡಿಸ್ಲಿ.
ಏ, ಅದು ಪ್ರೂವ್ ಮಾಡಿ.
ಅವರು ಕಳ್ಳ ಅನ್ನೋದಾದ್ರೆ ಅವ್ರು ಸಾಬೀತ್ ಪಡಿಸ್ಲಿ.
ನಾನು ಅವ್ರ ಮನೆ ಜೀತ ಮಾಡ್ತೀನಿ.
ಅವ್ರು ಮೊದಲು ಸಾಬೀತ್ ಪಡಿಸ್ಲಿ. ಅವ್ರು ಬಾಯಿ ಬಂದಾಗ ಮಾತಾಡ್ತಾರೆ.
ಅವ್ರ ನೋಡಿ ಅಧ್ಯಕ್ಷರೇ, ಇವರು ಈಗಲ್ಲ, ತಡ್ರಿ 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 ಅಧ್ಯಕ್ಷರೇ,
ಕಳ್ಳ ಅಂದ್ರೆ ಅರ್ಥ ಏನು? ನಾಯಿ ಅನ್ನೋದ್ಕಿಂತ ಕೆಟ್ಟ ಪದ ಅದು.
ಅಲ್ಲ, ನಾಯಿ
ಈಗಲ್ಲ, ಅಲ್ಲಿ ನಾನು ಇಲ್ಲಿ ಭಾಷಣ
ರೇ ಕಳ್ಳ ಅಂದ್ರೆ ಒಪ್ಪಿಸಿ.
ಅಲ್ಲ, ನಾಯಿ
ಏನ್
ಮಾಡಕ್ಕೆದ್ರೆ
ಸಮರ್ಥನೆ ಮಾಡ್ಕೋತೀರೇನ್ರಿ?
ಅವ್ರ ಕಳ್ತನ ನಿರೂಪಣೆ ಮಾಡಿ.
ತಡ್ರಿ, ನಾನಿಲ್ಲಿ
ಅಂದ್ರೆ ಈ ಮನೆಯನ್ನ
ಅವ್ರ ಕಳ್ಳ,
ಭಾಷಣ ಮಾಡಕ್ಕೆದ್ರೆ
ನಾಯಿ ಅಂತ ಬೈಬೋದಾ?
ಅವ್ರ ಕೊಬ್ಬರಿ ಕಳ್ಳ ಫಸ್ಟ್ ಹೇಳಿದವ್ರು ಯಾರು?
ಆ ವೇದವಾಸ್
ಕೊಬ್ಬರಿ ಕಳ್ಳ ಅಂತ.
ರೇ, ಮಾತಾಡ್ಬಾರ್ದ
ಕಾಮತ್ತು ಇವರು ಸರ್ದಾರ
ತಿಪ್ಟೂರ್ ಕಳ್ಳ ಅಂತ ಹೇಳಿದವ್ರು ಯಾರು?
ಹಾಗಂತ ಅಧ್ಯಕ್ಷರು ಹೇಳಿ
ಇಬ್ರು ನನ್
ತಿಪ್ಟೂರ್ ಕಳ್ಳ ಅಂತ ಹೇಳಿದವ್ರು
ಅದಕ್ಕೆ.
ಭಾಷಣ ಕಡ್ಡಿ ಮಾಡೋದೇ ಇವ್ರ ಕೆಲ್ಸ.
ಯಾರು?
ಅಧ್ಯಕ್ಷ,
ಯಾಕೆ
ನೀವು ಅಧ್ಯಕ್ಷ ಕಳ್ಳತನದ ಆರೋಪ ಮಾಡಿರ್ತಕ್ಕಂಥ ನಿರೂಪಣೆ ಮಾಡೋ
ಅಧ್ಯಕ್ಷ, ಇದು ರೂಲಿಂಗ್ ಕೊಡಿ ಇದಕ್ಕೆ. ನೀವು ಬೇರೆ ರೀತಿ
ಏನು
ತನಕ
ರೂಲಿಂಗ್ ಕೊಡ್ತೀರಲ್ಲ
ನಾವು ಇದ್ ಮಾಡಿದ್ವಿ.
ನಾವು ಯಾವುದೇ ಕಾರಣಕ್ಕೂ ಇದಕ್ಕೆ ಬಗ್ಗಲ್ಲ, ಜಗ್ಗಲ್ಲ. ಇವ್ರು ಕಳ್ಳತನದ ಆರೋಪ ಮಾಡಿದಾರೆ.
ಅಧ್ಯಕ್ಷರೇ, ಇದಕ್ಕೆ ರೂಲಿಂಗ್ ದಯವಿಟ್ಟು ಕೊಡ್ಬೇಕು ನೀವು.
ಈಗ ನಮ್ಮ ಮೇಲೆ ಹೇಳಿದ್ರು ನಾವು ಪಕ್ಷ ಸೇರಿದ್ವಿ ಅಂತ. ವಿರೋಧ ಪಕ್ಷದ ನಾಯಕರಿಗೆ ಸಂವಿಧಾನ, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಗ್ಗೆ ಅರಿವಿಲ್ಲ, ತಿಳುವಳಿಕೆ ಇಲ್ಲದೆ ಮಾತಾಡ್ತಾರೆ ಇವರು.
ಅಲ್ಲ, ಈ ರೀತಿ ಮತ್ತೆ ಸಮರ್ಥನೆ ಮಾಡ್ಕೋತಾರೆ ಅಂದ್ರೆ ಅವ್ರಿಗೆ ನಾಚಿಕೆ ಬೇಡವಾ? ಸಮರ್ಥನೆ ಮತ್ತೆ ಹೇಗ್ ಮಾಡ್ಕೋತಾರೆ ಅವರು?
ಇವ್ರಿಗೆಲ್ಲಾದ್ರೂ ಅವತ್ತು ಸ್ಪೀಕರ್ಗೆ ಸ್ಟ್ರೆಚರ್ ಪಾಸ್ ಆಗಿರೋದ್ರು ಕಾಪಿ ಬೇಕಾ?
ಹಾ, ಏನು
ಕೊಡ್ತೀನಿ ನಾನು.
ಅಲ್ಲ, ಇದೆಲ್ಲ ಆಮೇಲೆ ಮಾತಾಡೋಣ. ಫಸ್ಟ್ ಶಿವಲಿಂಗೇಗೌಡರು ಮಾತಾಡ್ಲಿ,
ಇಲ್ಲೇ ನಾವು ಇವ್ರ ಸರ್ಕಾರ ತಂದವರು
ಏ ಶಿವಲಿಂಗೇಗೌಡ್ರು ಏನು
ಇದೆಲ್ಲ ಆಮೇಲೆ ಮಾತಾಡೋಣ.
ಇಲ್ಲ ಅಂದ್ರೆ ತಿಪ್ಪರ್ಲಾಗ ಹೊಡೆದವ್ರು ಸರ್ಕಾರ ಬರ್ತಿಲ್ಲ.
ಮಾಡಿಲ್ಲ ರೀ. ನೀವು ನಂದು ನಿಂದನೆ ಮಾಡ್ಬೇಕು, ನಾನ್
ಕೆಟ್ಟ ಮಾತೆಲ್ಲ ಮಾತಾಡ್ತಾರೆ.
ಜನಾರ್ದನ್ ರೆಡ್ಡಿ ಅವರು ಇಲ್ಲಿ ನಿಂತವ್ರೆ, ಜನಾರ್ದನ್ ರೆಡ್ಡಿ ಅವರು ಇಲ್ಲಿ ನಿಂತಿದ್ದಾರೆ.
ನಿಮ್ಮ ನಿಂದನೆ ಮಾಡ್ತೀನಿ. ಹಾ, ನಾನು ಹಿಂದಕ್ಕೆ ಹೋಗಲ್ಲ.
ನೀವು ನಾವು ಏನಾದ್ರು ಆಮಿಷ ಇಟ್ಟಿದ್ವಾ?
ನೀವ್ಯಾಕ್ರಿ ನನ್ನ ಬೈತೀರಾ?
ಆಮಿಷ ಇಟ್ಕೊಂಡಿದ್ವಾ
ಏನ್ ಹೇಳಪ್ಪ?
ಏನ್ ನಿಮ್ಮ ಅನ್ನ ತಿಂದಿದ್ದೇನ್ರಿ ನಾನು?
ನಾವು?
ನಿಮ್ ಋಣ ತಿಂದಲ್ಲಿದ್ದೇನೇನ್ರಿ?
ನಾವು ನಿಮ್ ಪಕ್ಷ ಸೇರಿದ್ವಾ?
ಯಾಕ್ರಿ ಬೈತೀರಾ ನೀವು ಬಿಜೆಪಿಯವರು?
ನಾವು ಎಷ್ಟು ರೀತಿಯಲ್ಲಿ ಗೌರವದಿಂದ ಬಂದ್ವಿ, ನಮಗ ಅವಮಾನ ಮಾಡ್ತೀರಾ ನೀವು? ಏನ್ ತಪ್ಪು ಮಾಡಿದ್ವಿ ಅಂತ ನಿಮ್ ಮನೆ ಕಟ್ಟೋದಕ್ಕೆ ನಮ್ಗೆ ಮನೆಗೆ ಬೆಂಕಿ ಹಾಕ್ತೀರಾ?
ಓ, ಡ್ಯಾನ್ಸ್ ಮಾಡಕ್ ಬಂದಾರ, ಡ್ಯಾನ್ಸ. ಯಾರು ಕೇಳೋದಿಲ್ಲ,
ನೀವು ಕೇಳಿ ಮೊದ್ಲು,
ಅಧ್ಯಕ್ಷರೇ, ಅವ್ರನ್ನ
ಕೇಳೋದಿಲ್ಲ. ನೀವು ಮದ್ದು
ನೀವು ಕೇಳಿ ಮೊದ್ಲು.
ಸಸ್ಪೆಂಡ್ ಮಾಡ್ಬೇಕು ನೀವು.
ಕೇಳ್ಬೇಕು, ನೀವು ಮದ್ದು ಕೇಳ್ರಿ
ಸಸ್ಪೆಂಡ್ ಮಾಡ್ಬೇಕು ಅಧ್ಯಕ್ಷರೇ ಅವ್ರನ್ನ.
ಕಳ್ಳ ಅನ್ನೋದಕ್ಕೆ ಮೊದ್ಲು ಕೇಳ್ರಿ.
ರೇ. ಕಳ್ಳ ಅಂದದಕ್ಕೆ ಮದ್ದು ಕೇಳಿ.
ಅವ್ರ ಮೇಲೆ ನೀವು ಕ್ರಮ ತೆಗೆದುಕೊಂಡಿಲ್ಲ ಅಂದ್ರೆ ನಿಜವಾಗ್ಲೂ ಇದು ಅಗೌರವ ಆಗುತ್ತೆ, ಅಗೌರವ ಆಗುತ್ತೆ,
ಯಾರು ಕಳ್ಳ ಅಂತ ಅಂದಾಗ
ನೀ ಯಾರು ಅಂದ್ರೆ ಕೇಳಿ ಅವ್ರ ಮದ್ದು.
ನಿಜವಾಗ್ಲೂ ಇದು ಅಗೌರವ.
ಅಲ್ಲಲ್ಲ,
ಆಮೇಲೆ ನಾನ್ ಅಂದಿರೋದಕ್ಕೆಲ್ಲ ಕ್ಷಮೆ ಕೇಳ್ತೀನಿ.
ಸದನದಲ್ಲಿ ನಾಯಿ ಅಂತ ಹೇಳಿದ್ರು ಅವ್ರನ್ನ ಸಸ್ಪೆಂಡ್ ಕ್ರಮ ತೆಗೆದುಕೊಂಡಿಲ್ಲ ಅಂದ್ರೆ.
ಕಳ್ಳ ಯಾರು ಅಂತ ಹೇಳಿ, ಕಳ್ಳ ಯಾರು ಅಂತ ಹೇಳಿ ಮೊದ್ಲು.
ಕಳ್ಳ ಯಾರು ಅಂತ ಹೇಳಿ.
ಕಳ್ಳ ಯಾರು ಹೇಳ್ರಿ.